ಮೆಸ್ಸಿ ಫರ್ಗ್ಯೂಸನ್ ಕಂಪನಿ ನೂತನವಾಗಿ ಹೊರತಂದಿರುವ ಡೈನಾ ಸ್ಮಾರ್ಟ್ ಟ್ರಾಕ್ಟರ್ನ ಬಿಡುಗಡೆ ಹಾಗೂ ರೈತರಿಗೆ ಈ ಬಗ್ಗೆ ಮಾಹಿತಿ ನೀಡುವ ಕಾರ್ಯಕ್ರಮವೊಂದನ್ನು ಟ್ರಾಕ್ಟರ್ ಹೌಸ್ ಸಂಸ್ಥೆ ಮಳವಳ್ಳಿ ಪಟ್ಟಣದಲ್ಲಿ ಇಂದು ಏರ್ಪಡಿಸಿತ್ತು. ಇಲ್ಲಿನ ಅಂಬೇಡ್ಕರ್ ವೃತ್ತದ ಬಳಿ ನಡೆದ ಕಾರ್ಯಕ್ರಮವನ್ನು ಪುರಸಭೆಯ ಮಾಜಿ ಉಪಾಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಟಿ ನಂದಕುಮಾರ್ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಕೃಷಿ ಆಧಾರಿತ ನಮ್ಮ ದೇಶದ ರೈತರಿಗೆ ಸುಲಭ ದರದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಒಳಗೊಂಡ ಈ ಡೈನಾ ಸ್ಮಾರ್ಟ್ ಟ್ರಾಕ್ಟರ್ ಅನ್ನು ಹೊರತಂದಿರುವುದು ರೈತರಿಗೆ ತುಂಬಾ ಉಪಯುಕ್ತವಾಗಿದೆ ಎಂದರು. ಇದೇ ವೇಳೆ ಡೈನಾ ಸ್ಮಾರ್ಟ್ ಟ್ರಾಕ್ಟರ್ನ ವಿಶೇಷತೆ, ವೈವಿಧ್ಯತೆ ಕುರಿತು ರೈತರಿಗೆ ವಿವರಿಸಲಾಯಿತು. ಈ ವೇಳೆ ಮತ್ತೊಬ್ಬ ಪುರಸಭಾ ಸದಸ್ಯ ಸಿದ್ದರಾಜು, ಕಂಪನಿಯ ಪ್ರಮುಖರಾದ ಚಂದನ್, ವಲಯ ಮ್ಯಾನೇಜರ್ ಧರಣೀಶ್, ಮಾದೇಶ್, ಮಹೇಶ್ ಸೇರಿದಂತೆ ಹಲವರು ಹಾಜರಿದ್ದರು.
ದೇಶವಾಗಿದ್ದು, ಸುಮಾರು ಎಂಬತ್ತು ತೊಂಬತ್ತು ಪರ್ಸೆಂಟು ಜನ ಈ ಪ್ರಪಂಚದ ಅತ್ಯಂತ ಒಂದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ, ಒಂದು ಕೃಷಿ ಮೇಲೆ ನೆಲೆಗಟ್ಟಾಗಿ ನಿಂತಿರುವಂಥ ಈ ದೇಶದಲ್ಲಿ ಇವತ್ತೇನು ಕೃಷಿಯಿಂದ ಹಿಂದೆ ಕಮ್ಮಿ ಜನಸಂಖ್ಯೆ ಇದ್ರೂ ಸಹ ಆಹಾರ ಹಾಗೂ ರೈತ ಉತ್ಪನ್ನಗಳು ಒಂದು ಕಡಿಮೆ ಉತ್ಪಾದನೆ ಆಗ್ತಾ ಇತ್ತು. ಇವತ್ತು ಇಡೀ ಪ್ರಪಂಚದಲ್ಲಿ ಹಾಗೂ ಈ ದೇಶದಲ್ಲಿ ನೂರ ಮೂವತ್ತು ನಲವತ್ತು ಕೋಟಿ ಜನಸಂಖ್ಯೆ ಇದ್ರೂ ಇಡೀ ಪ್ರಪಂಚದಲ್ಲೂ ಸಹ ಒಂದು ಆಹಾರ ಪದ್ಧತಿ ಏನು ಒಂದು ಉತ್ಪಾದನೆ ಜಾಸ್ತಿ ಆಗಿದೆ. ಈ ಒಂದು ಉತ್ಪಾದನೆಗೆ ಕಾರಣ ನಮ್ಮೆಲ್ಲ ರೈತ ಬಾಂಧವರು.